ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದ ಕನಕಗಿರಿ ಹೋಗುವ ರಾಜ್ಯ ರಸ್ತೆಯಲ್ಲಿ ಶುಕ್ರವಾರ ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಾಗಾಟ ಮಾಡುವ ಸಂದರ್ಭದಲ್ಲಿ ಕನ್ನಡಪರ ಹೋರಾಟಗಾರರಾದ ತಾಲೂಕಾ ಅಧ್ಯಕ್ಷ ರಾಘು ಕಲ್ಗುಡಿ, ಕಾರ್ಯದರ್ಶಿ ಬಸವ ಕಲ್ಗುಡಿ, ಕರ್ನಾಟಕ ರಕ್ಷಣಾ ಸೇನೆಯ ಅಧ್ಯಕ್ಷರಾದ ಹನುಮೇಶ್ ಮತ್ತು ಮೊಹಮ್ಮದ್ ಪೀರ್ ಅವರಿಗೆ ದೊರೆತ ಖಚಿತ ಮಾಹಿತಿ ಆಧರಿಸಿ ಅನ್ನಭಾಗ್ಯ ಅಕ್ಕಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ ಅಶೋಕ ಲೈಲ್ಯಾಂಡ್ ವಾಹನ ತಡೆದು ಒನ್ ಒನ್ ಟೂ ಸಹಾಯವಾಣಿಗೆ ಕರೆ ಮಾಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗಂಗಾವತಿ ನಗರ ಠಾಣೆಯಲ್ಲಿ ಪಡಿತರ ಅಕ್ಕಿಯ ವಾಹನ ಸಮೇತ ಜಪ್ತಿ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಚಾಲಕ ಠಾಣೆಯಲ್ಲಿ ವಾಹನ ಬಿಟ್ಟು ಪರಾರಿಯಾಗಿದ್ದಾನೆ.
ಹೇಳಿಕೆಯನ್ನು ಕೊಡೋದು ಬೇಡ ಅಂತ ಹೇಳಿದಾರೆ. ಹೇಳಿಕೆಯನ್ನು ಬೇಡ ತಗೋ, ಹಂಗೆ ಫೋಟೋ ಅಂತ ತಗೋ.
ಹೇಳಿಕೆ ಕೊಡ್ರಿ ಸರ್, ಮತ್ತೆ ಹೆಂಗೆ ಏನು?
ನಿಮ್ಗೆ ಒಪ್ಸಿದ್ದಾರೆ. ನಾವು ಬಂದು ನಾಳೆ ಬೆಳಗ್ಗೆ ಬಂದು ಎಫ್ I ಮಾಡ್ತೀವಿ, ಎಫ್ ಆರ್ I ಮಾಡ್ತೀವಿ.
ಬೆಳಗ್ಗೆ ಮಾಡ್ತೀನಿ ಮೇಡಮ್.
ಬೆಳಗ್ಗೆ ಮಾಡ್ತೀವಿ ಸರ್. ಮತ್ತು ಈಗ ಇದು ಎಲ್ಲ ನೋಡ್ಬೇಕಲ್ಲ, ತೂಕ ಬೇಕು ನಮ್ಗೆ.
ಎಷ್ಟೈತೆ ಮೇಡಮ್ ಅದು?
ಗೊತ್ತಿಲ್ಲ ರೀ, ಇವರು ಒನ್ ಒನ್ ಟೂನವ್ರು ಹಿಡ್ಕೊಂಬಂದಿದ್ದಾರೆ.
ಹಾಂ,
ನಾವು ಇಲ್ಲಿ ಬಂದು ಇವಾಗ ಇದು ಮಾಡ್ತೀವಿ.
ಎಲ್ಲಿಂದ ತಂದಿರ ಮೇಡಮ್ ಒನ್ ಒನ್ ಟೂದವರು?
ನಾ ಸೀದಾ ಇಲ್ಲಿಗೆ ಬಂದೀನಿ ರೀ ಸ್ಟೇಷನಿಗೆ. ಅವ್ರು ಒನ್ ಒನ್ ಟೂ ಪೊಲೀಸ್ನವರೇ ಬಂದು ಹಿಡ್ಕೊಂಡು ತೊಗೊಂಬಂದಿದ್ದಾರೆ.
ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹ್ಞೂ, ಏನೋ ಸಾಕಷ್ಟು ಜನ ಊರಾಗ ಮಾಡ್ತಾ ಇದ್ದಾರೆ ಮೇಡಮ್, ತಾವು ಏನು ಮಾಡ್ತಾ ಇದ್ದೀರಿ?
ನಾವು ಮಾಡ್ತಿದ್ದೀವಿ ರೀ ಸರ್, ನಮಗೆ ಸಿಕ್ಕಿದ್ದು ನಾವು ಮಾಡಕತ್ತಿದ್ದೀವಿ.
ಇಲ್ಲ, ಸಾಕಷ್ಟು ಕಡೆ ನಾವು ನೋಡ್ತಾ ಇರ್ತೀವಿ, ಗಾಡಿಗಳು ಹೋಗ್ತಾ ಇರ್ತಾವ. ಏನೋ ಪಡಿತರ ಅಕ್ಕಿ ಅವು ಬಡವರಿಗೆ ಹಂಚಕ್ಕ ಸರ್ಕಾರ ಕೊಡ್ತಾ ಇದೆ, ಆದರೆ ತಾವು ತಮ್ಮ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ನಮಗೆ ಕಾಣಕತ್ತೈತಿ, ಮೇಲ್ನೋಟಕ್ಕೆ ಕಾಣಕತ್ತೈತಿ ಅದು.
ನಾವು ಮಾಡ್ತೀವಿ ಸರ್. ಇಂಥ ಕರೆಗಳು ಬಂದಾಗ ಹಿಂಗೆ ನೀವೆಲ್ಲ ಹಿಡ್ಕ ಇದು ಮಾಡಿದಾಗ ನಾವು ಮಾಡೇ ಮಾಡ್ಬೇಕು, ಬಿಡಕ್ಕೆ ಹೆಂಗೆ ಆಗ್ತದೆ? ಮಾಡೇ
ನಮ್ಮ ಒತ್ತಾಯ ಅಧಿಕಾರಿಗಳು ಜಾಗೃತರಾಗ್ಬೇಕಂತ ಅನ್ನೋದು.
ಇಲ್ಲ, ಸಾಕಷ್ಟು ಕಡೆ ಅದೇ ಸಾಕಷ್ಟು ಕಡೆ ಎಲ್ಲಿ ಬೇಕಲ್ಲಿ ಅವ್ರು ಪಾಯಿಂಟ್ ಮಾಡಿಕೊಂಡು
ಬಂದಾಗ ನಾವು ಹೋಗ್ತೀವಿ ಸರ್, ನಾವು ಮಾಡೇ ಮಾಡ್ತೀವಿ ಸರ್.
ಸ್ವಲ್ಪ ನೀವು ನಿಷ್ಠೆಯಿಂದ ಮಾಡಿದರೆ
ಇದು ಸಂಘಟನೆ ಒಂದೇ ವಿಚಾರ ಅಲ್ಲ ರೀ, ಸಂಘಟನೆದವ್ರು ಅಷ್ಟೇ ಮಾಡೋದಲ್ಲ.
ಮೇಡಮ್ ಅವ್ರ, ಬೆಳಿಗ್ಗೆ ಮಾಡೋಕ್ಕಿಂತ ಇವಾಗ ಕೇಸ್ ಮಾಡಿದರೆ ಭಾಳ ನಿಮಗೆ ಅನುಕೂಲ ಇರುತ್ತೆ ಅಂತ ಹೇಳಿ.
ಅಧಿಕಾರಿಗಳು
ಯಾಕಂದ್ರೆ
ಅಧಿಕಾರಿಗಳು ಮಾಡಬೇಕು.
ಜಾಗೃತರಾದ್ರಪ್ಪ ಅಂದ್ರೆ ಸಂಘಟನೆಗಳು ಸಹಕಾರ ಮಾಡ್ತಾವ.
ಆಮೇಲೆ ರೆಕಮೆಂಡ್ ಬಂದು ಬಿಡ್ರಿ ಗಿಡ್ರಿ ಅಂತ ಹೇಳಿ ಮತ್ತೆ ನಿಮಗೆ ಒತ್ತಡ
ಹೌದು,
ಹೌದಾ?
ಆಗುತ್ತೆ. ಈಗ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ವಿ, ಇದ್ರ ಎಫ್ I R ಮಾಡಿ ಅಂತ ಹೇಳಿ ಕೇಳ್ಕೊಂತಿದ್ವಿ ನಮಗೆ.
ನಾವು ಅಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಕೊಡ್ತೀವಿ ಅಷ್ಟೇ ಹೊರತು ಕಾನೂನು ಕ್ರಮ ಅಧಿಕಾರಿಗಳು ತಗೋಬೇಕು.
ಅಕ್ಕಿಗಳು ಮತ್ತೆ ಕಡಿಮೆ ಆಗಿ ಇದು ಇದು ಮಾಡಿಬಿಟ್ರೆ ಭಾಳ ತ್ರಾಸ ಆಗುತ್ತೆ.
ನಮಗೆ ಬೇಕಾಗಿರೋದು ಅಧಿಕಾರಿಗಳ ಕಡೆಯಿಂದ.
ಹೆಸರು ಕೇಳ್ರಿ ಮೇಡಮ್ ಅವ್ರು.
ಇದು ಅಳತೆ ತೂಕ ಬೇಕಂತಾರೆ, ಇದು ಮಾಡೋದು ನಮಗೆ ಇದು ಮಾಡ್ಬೇಕು.
ನಾನು ಇನ್ನೊಂದು ಗಾಡಿ ತಗೊಂಬಂದು.
ಯಾರು ಈಗ ಯಾರಿಲ್ಲ, ಗಾಡಿ ಯಾರು ತರ್ತಾರೆ?
ಮೇಡಮ್, ತಮ್ಮ ಹೆಸರು ಮೇಡಮ್?
ನಾಗರತ್ನ ಅಂತ.
ನಾಗರತ್ನ.
ಆಹಾರ ನಿರೀಕ್ಷಕರು.
ಹುದ್ದೆ ಹುದ್ದೆ ಏನೈತೆ ಮೇಡಮ್?
ಹಾಂ.
ಫುಡ್ ಇನ್ಸ್ಪೆಕ್ಟರ್ ನೀವು?
ಹ್ಞೂ.
ಓಕೆ.